Hello, super hit sarees are back in stock. Pure Mysore crepe silk saree, hundred gram thickness saree, triple colour, three D colour combination. Prices ಬಂದು ಒಂಬತ್ತು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ, ನೈನ್ ತೌಸಂಡ್ ಸಿಕ್ಸ್ ಫಾರ್ಟಿ ಆಗುತ್ತೆ. ಸಕ್ಕದಾಗಿದೆ. ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಸ್ಯಾರಿ ಇದು. Orange, pink and green, dark green colour contrast. Huge demand ಅಲ್ಲಿರೋ ತ್ರೀ ಡಿ ಕಾನ್ಸೆಪ್ಟ್ ಸ್ಯಾರೀಸ್ ಇದೆಲ್ಲಾನು. ಪ್ರೈಸ್ ಒಂಬತ್ತು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ. ಇದು blouse. Next one black, pink and green. ಇದು ತುಂಬಾ ಚೆನ್ನಾಗಿದೆ. ಈ ರೀತಿ ಬರುತ್ತೆ. So pink pallu and pink blouse ಬರುತ್ತೆ. Next off white, orange and green. ಯಾರಾದರೂ ಇಂಡಿಪೆಂಡೆನ್ಸ್ ಡೇಗೆ ಸ್ಯಾರಿ ತಗೋಬೇಕು, ನಾವು ಕ್ರೇಪಲ್ಲಿ ಬೇಕು, ಪ್ಯೂರ್ ಸಿಲ್ಕಲ್ಲಿ ಅನ್ನೋ ಥರ ಇದ್ರೆ ಈ ಸ್ಯಾರಿ ತಗೊಳ್ಳಿ, ಮಿಸ್ ಮಾಡಬೇಡಿ. ಸಖತ್ತಾಗಿದೆ. ಇಂಡಿಪೆಂಡೆನ್ಸ್ ಡೇ ಆಗಲಿ, ರಿಪಬ್ಲಿಕ್ ಡೇ ಆಗಲಿ, ಸೂಪರ್ ಆಗಿ ಕಾಣಿಸುತ್ತೆ. ಸೊ ಆರೆಂಜ್ ಬ್ಲೌಸ್ ಬರುತ್ತೆ. Next one pink, navy blue colour contrast ಅಲ್ಲಿ ಮೇಲೆ ಕೆಳಗೆ ರಾಯಲ್ ಬ್ಲೂ ಬರುತ್ತೆ. ಸೊ ಇದು ನೆವಿ ಬ್ಲೂ ಬ್ಲೌಸ್ ಬರುತ್ತೆ. Next one black, pink and orange. ಸಖತ್ ವೈಬ್ರೆಂಟ್ ಕಲರ್ ಕಾಂಬಿನೇಷನ್ ಇದೆ. ಬ್ಲಾಕ್ ಆಗಲಿ, ಪಿಂಕ್ ಆಗಲಿ, ಆರೆಂಜ್ ಆಗಲಿ ಸಖತ್ತಾಗಿ ಕಾಣ್ತಾ ಇದೆ. ಯುನಿಕ್ ಕಲರ್ ಕಾಂಬಿನೇಷನ್ಸ್ ಎಲ್ಲ ಸಿಂಗಲ್ ಪೀಸಸ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಇದು ಬ್ಲಾಕ್ ಆಯ್ತು. Next light olive, peacock green and maroon. ಇದಂತೂ ತುಂಬಾನೇ ಹಟ್ಕೆ ಕಲರ್ ಕಾಂಬಿನೇಷನ್ ಹೇಳ್ಬೋದು. ತುಂಬಾ ಡಿಫ್ರೆಂಟ್ ಆಗಿದೆ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಪಿಕಾಕ್ ಕಲರ್ ಬ್ಲೌಸು ಬರುತ್ತೆ. ನೆಕ್ಸ್ಟ್ ಒನ್ ಆರೆಂಜ್. ಅವಾಗಲೇ ಮಾಡಿದ್ವಲ್ವಾ, ಆರೆಂಜ್ ಪಿಂಕ್ ಇತ್ತು ಅವಾಗಲೇ. ಇದು ಆರೆಂಜ್ ಮೆಜೆಂತಾ ವೈನ್ ಕಲರ್ ಇದೆ. ಅವಾಗಲೇ ಪಿಂಕ್ ಇತ್ತು. ಎಲ್ಲ ಸಿಂಗಲ್ ಪೀಸಸ್ ಇರುತ್ತೆ. ಈ ತರ ಏನಾರ ಬಂದಿದ್ರೆ ಇದು ಯಾವ್ದು ಡ್ಯಾಮೇಜ್ ಇಲ್ಲ, ಇದೆಲ್ಲ ಹ್ಯಾಂಡ್ ಡೈಯಿಂಗ್ ಆಗುತ್ತೆ. ಸೊ ಕಲರ್ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ, ಇದೆಲ್ಲ normal. So last saree, wow, olive ಕಲರ್ಗೆ purple, ಅದ್ರ ಜೊತೆಗೆ pink border, next level colour combination ಅಂತ ಹೇಳ್ಬೋದು. ಬ್ಯೂಟಿಫುಲ್ ಇದೆ. ಎಲ್ಲ ನೈನ್ ತೌಸಂಡ್ ಸಿಕ್ಸ್ ಫಾರ್ಟಿ ಆಗುತ್ತೆ, ಒಂಬತ್ತು ಸಾವಿರದ ಆರ್ನೂರ ನಲ್ವತ್ತು ರೂಪಾಯಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. Thank you.